ನಮಸ್ಕಾರ ವೀಕ್ಷಕರೇ, ಕಳೆದ ಒಂದು ವಾರದಿಂದ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಗೆ ತಾಲೂಕಿನೆಲ್ಲೆಡೆ ಅಪಾರ ಪ್ರಮಾಣದಲ್ಲಿ ನಷ್ಟ ಸಂಭವಿಸಿದೆ. ಈಗಾಗಲೇ ರಾಜ್ಯ ಸರ್ಕಾರ ಕಾರ್ಕಳ ಮತ್ತು ಹೆಬ್ರಿ ಸೇರಿದಂತೆ ಮೂವತ್ತೊಂದು ತಾಲೂಕುಗಳನ್ನು ಭೂಕುಸಿತ ಪೀಡಿತ ತಾಲೂಕುಗಳನ್ನಾಗಿ ಕೂಡ ಘೋಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ ಈ ಘೋಷಣೆಯ ಹಿನ್ನೆಲೆಯಲ್ಲೇ ಕ್ಷೇತ್ರದ ಶಾಸಕರಾದ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಪ್ರಾಕೃತಿಕ ವಿಕೋಪ ನಿರ್ವಹಣೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳ ಸಭೆಯು ಕೂಡ ನಡೆದಿದೆ. ಈ ಸಭೆಯಲ್ಲಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಭೂಕುಸಿತ ಸಂಭವ ಇರುವಂತಹ ಪ್ರದೇಶಗಳು ಹಾಗೆ ಅಪಾಯಕಾರಿ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಆ ಅದರಂತೆ ತಾಲೂಕು ವ್ಯಾಪ್ತಿಯಲ್ಲಿ ತಹಶೀಲ್ದಾರರು ಸೇರಿದಂತೆ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ಕೂಡ ಮಾಡುತ್ತಿದ್ದಾರೆ. ಈಗಾಗಲೇ ಮಾಳ ಗ್ರಾಮದಲ್ಲಿ ಭೂಕುಸಿತ ಸಂಭವ ಇರುವಂತಹ ಒಂದು ಪ್ರದೇಶವನ್ನು ಗುರುತಿಸಿ ಅಲ್ಲಿನ ಅಲ್ಲಿ ಸಮೀಪ ಇರುವಂತಹ ಮನೆಯ ಜನರನ್ನು ಸ್ಥಳಾಂತರ ಮಾಡುವಂತಹ ಕಾರ್ಯ ಕೂಡ ನಡೆದಿದೆ. ಇನ್ನ ಗ್ರಾಮದಲ್ಲಿ ನೆರೆ ಪೀಡಿತ ಪ್ರದೇಶದಲ್ಲಿರುವಂತಹ ಜನರನ್ನು ಸ್ಥಳಾಂತರ ಮಾಡುವಂತಹ ಕೆಲಸಗಳು ಕೂಡ ನಡೆದಿದೆ. ಇದು ಗ್ರಾಮದ ನೂರಲ್ ಬೆಟ್ಟುವಿನಲ್ಲಿ ನೂರಲ್ ಬೆಟ್ಟುವಿನ ಕನ್ಯಾಲು ಕಾಲೋನಿಯ ರಸ್ತೆಯಲ್ಲಿ ಆ ಏನು ರಸ್ತೆ ಕುಸಿದಿರುವಂತಹ ಘಟನೆಯು ಕೂಡ ನಡೆದಿದೆ. ಇನ್ನು ಬೋಳ ಬೆಳ್ಮನ್ ಭಾಗದಲ್ಲಿ ಗುಡ್ಡ ಜರಿತ ಕೂಡ ನಡೆದಿದೆ. ವೀಕ್ಷಕರೇ, ನಾವಿವಾಗ ಆ, ಕಾರ್ಕಳದಿಂದ ಪಡುಬಿದ್ರೆ ಸಂಪರ್ಕಿಸುವಂತಹ ರಾಜ್ಯ ಹೆದ್ದಾರಿ ಪರ್ಪಲೆಗುಡ್ಡೆಯಲ್ಲಿದ್ದೇವೆ. ಇಲ್ಲಿ ಕಳೆದ ರಾತ್ರಿಯಲ್ಲಿ ಗುಡ್ಡ ಕುಸಿದಂತಹ ಒಂದು ಘಟನೆ ಕೂಡ ನಡೆದಿದ್ದು, ಆ ಸಾವಿರಾರು ಜನ ಸಂಚರಿಸುವಂತಹ, ಸಾವಿರಾರು ವಾಹನಗಳು ಓಡಾಡುವಂತಹ ಒಂದು ಪ್ರದೇಶ ಇದಾಗಿತ್ತು. ಆ ಒಂದು ಒಂದು ರೀತಿಯಲ್ಲಿ ಭಯದ ವಾತಾವರಣ ಇಲ್ಲಿದೆ. ಆ, ನೀವಿಲ್ಲಿ ಗಮನಿಸಬಹುದು, ಆ, ರಸ್ತೆ ಕುಸಿದಿದ್ದು ರಸ್ತೆಯಲ್ಲಿ ಏನು ನೀರಿನ ಒಸರು ಕೂಡ ಮೇಲ್ ಬರ್ತಿದೆ. ಒಂದು ಕಡೆ ಇಲ್ಲೇ ಮುಂಭಾಗದಲ್ಲಿ ಗುಡ್ಡ ಕೂಡ ಜರಿಯುತ್ತಿರುವಂತಹ ಒಂದು ಸಂಭಾವ್ಯ ಕೂಡ ನಾವು ಕಾಣಬಹುದಾಗಿದೆ. ಒಂದೇ ರೀತಿಯಲ್ಲಿ ಭಯದ ವಾತಾವರಣ ಪರ್ಪಲೆಗುಡ್ಡೆಯಲ್ಲಿ ನಾವಿಲ್ಲಿ ಕಾಣಬಹುದಾಗಿದೆ. ವೀಕ್ಷಕರೇ, ಇವಾಗ ನಮ್ ಜೊತೆ ಒಬ್ರು ಸ್ಥಳೀಯರಿದ್ದಾರೆ. ಸ್ಥಳೀಯರು ಈ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನು ಕೇಳೋಣ. ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಕುಡುವ ಅಂತ.
ಸರ್, ನಿಮ್ಮ ಹೆಸರು?
ಇಲ್ಲಿ ಹತ್ತಿರದಲ್ಲಿ ವ್ಯಾಪಾರ ಮಾಡ್ಕೊಂಡಿರ್ತೀನಿ. ಏನಂದೇಳಿದ್ರೆ ದಿನ ನಾನು ಇಲ್ಲಿ ವಾಕಿಂಗ್ ಬರುವವನು ನಾನು. ಅದು ಇಲ್ಲಿಯ ಪರಿಸ್ಥಿತಿ ನೋಡಿ ಬಹಳ ಹೆದರಿಕೆ ಆಗುತ್ತೆ. ರಾತ್ರಿ ಒಳ ರಾತ್ರಿ ಬೆಳಗಾಗೋದ್ರೊಳಗೆ ಇಲ್ಲಿ ಏನು ಪರಿಸ್ಥಿತಿ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದುದರಿಂದ ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡ್ರೇ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡ್ಬೋದು. ಆದರೆ
ಅಂದ್ರೆ ಈಗ ಸರ್, ಈಗ ರಸ್ತೆನೇ ಒಂದು ರೀತಿಯಲ್ಲಿ ಕುಸಿದಿದ್ದು ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಏನ್ ಏನ್ ಮಾಡಿದ್ರೆ ಈಗ ಇಲ್ಲಿ ಜನಕ್ಕೆ ಎಚ್ಚರಿಕೆ ಬರ್ಬೋದು ಅಥವಾ ಏನ್ ಮಾಡ್ಬೇಕಾಗ್ತದೆ ಇಲ್ಲಿ ಈಗ?
ಸರ್ಕಾರದವರು ಬಂದು ಇಲ್ಲಿ ಬಂದು ಜನರಿಗೆ ರಾತ್ರಿ ಹಗಲು ನಿಂತುಕೊಂಡು ಸಲಹೆ ಕೊಡಬೇಕು. ತುಂಬ ಘನ ವಾಹನಗಳೆಲ್ಲ ಬರ್ತದೆ. ಘನ ವಾಹನಗಳನ್ನೆಲ್ಲ ನಿಲ್ಲಿಸುವುದು ಸೂಕ್ತ ಅಂತ ಕಾಣಿಸ್ತದೆ. ಸಣ್ಣ ಸಣ್ಣ ಮನೆ ನಿಲ್ಲಿಸಿದರೆ ಅವರಿಗೆಲ್ಲ ದಿನ ಬರೋ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಆದುದರಿಂದ ದಯಮಾಡಿ ಸರ್ಕಾರದವರು ಇದಕ್ಕೆ ಗಮನಿಸಿ ಬಂದು ಇದನ್ನು ಸೂಕ್ತ ಕ್ರಮ ಮಾಡಬೇಕು. ಇಲ್ಲದಿದ್ದರೆ ಸ್ಥಳೀಯರು ತುಂಬ ಹೆದರಿಕೊಂಡಿದ್ದಾರೆ. ಧೈರ್ಯವಾಗಿ ನಾವು ಇಲ್ಲಿ ಭವಿಷ್ಯ ಜೀವಿಸ್ಬೋದು. ಇನ್ನು ಭವಿಷ್ಯದಲ್ಲಿ ಸುಮಾರು ಮಳೆ ಬರುವ ಮಳೆ ಬರುವ ಸಾಧ್ಯತೆ ಇದೆ ಅಂತ ಟಿ ವಿ ಚಾನಲ್ಗಳು ಚಾನೆಲ್ಗಳು ಹೇಳ್ತಾ ಇದ್ದಾರೆ. ಆದುದರಿಂದ ಇದು ಕೂಡಲೇ ಇದನ್ನು ನಾವು ಪರಿಶೀಲಿಸಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲೇಬೇಕಂತ ನಾನು ಬೇಡುತ್ತೇನೆ.
ವೀಕ್ಷಕರೇ, ನಾವಿವಾಗ ನಿಟ್ಟೆ ಗ್ರಾಮದ ಅತ್ತೂರು ಚರ್ಚ್ ರಸ್ತೆಯಿಂದ ಧೂಪದಕಟ್ಟೆಗೆ ಸಾಗುವ ಒಂದು ರಸ್ತೆಯ ಸಮೀಪದಲ್ಲಿರುವಂತಹ ವಿಕ್ಟರ್ ಫೆರ್ನಾಂಡಿಸ್ ಅವರ ಮನೆಯ ಪರಿಸರದಲ್ಲಿದ್ದೇವೆ. ನೀವಿಲ್ಲಿ ಗಮನಿಸಬಹುದು ಗುಡ್ಡ ಜರಿದಿರುವಂತದ್ದು. ಒಂದು ರೀತಿಯಲ್ಲಿ ಆತಂಕದ ವಾತಾವರಣ ಇಲ್ಲಿದೆ. ಆ ಕಳೆದ ಜುಲೈ ಹನ್ನೆರಡರಂದು ಮೊದಲ ಬಾರಿಗೆ ಗುಡ್ಡ ಜರಿದಿದ್ದು, ಆ ಬಳಿಕ ಈ ಹಿಂದೆ ಒಂದು ಕಳೆದ ಒಂದು ವಾರದ ಹಿಂದೆ ಗುಡ್ಡ ಜರಿದಿದ್ದು ಒಂದು ರೀತಿಯಲ್ಲಿ ಪಡುವಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ವೀಕ್ಷಕರೇ, ಈಗಾಗಲೇ ಈ ಪ್ರದೇಶಕ್ಕೆ ತಹಶೀಲ್ದಾರ್ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ಈ ಪ್ರದೇಶದಲ್ಲಿ ಓಡಾಡುವಂತಹ ಸಾರ್ವಜನಿಕರಿಗೆ, ವಾಹನ ಸಂಚಾರರಿಗೆ ಎಚ್ಚರಿಕೆ ನೀಡುವಂತೆ ಒಂದು ಬ್ಯಾರಿಕೇಡ್ಗಳನ್ನು ಹಾಗೆ ಸೂಚನಾ ಫಲಕಗಳನ್ನು ಕೂಡ ಅಳವಡಿಸಿದ್ದಾರೆ. ಇನ್ನು ಸ್ಥಳೀಯರ ಅಭಿಪ್ರಾಯದ ಪ್ರಕಾರ ಮುಖ್ಯವಾಗಿ ಈ ರಸ್ತೆಯಲ್ಲಿ ಈಗಾಗಲೇ ಏನು ಕುಸಿತ ಆಗಿದೆ, ಸುರಕ್ಷತೆಗಾಗಿ ಮುಖ್ಯವಾಗಿ ಘನ ವಾಹನಗಳನ್ನು ಈ ರಸ್ತೆಯಲ್ಲಿ ಓಡಾಟವನ್ನು ಸ್ಥಗಿತಗೊಳಿಸಬೇಕೆನ್ನುವಂತಹ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ, ಈ ರಸ್ತೆಯಲ್ಲಿ ಅಧಿಕಾರಿಗಳು ಇನ್ನು ಯಾವ ಕ್ರಮಗಳನ್ನು ಕೈಗೊಳ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಇವಿಷ್ಟು ಈ ಸಂಚಿಕೆಯ ಮಳೆ ಹಾನಿಯ ಕುರಿತಾದ ವರದಿಯಾಗಿತ್ತು. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿ ಸುವರ್ಣ News Karkala.